ಅಜ್ಜಿ ಅಜ್ಜಿ.
ಜೀರಿಗೆದು.
ಓ, ಎಲ್ಲ ಚಪ್ಪಾಳೆ ಹೊಡೀರಿ. ನೀವೆಲ್ಲ ಇಷ್ಟು ಕುಡಿದ್ರು waste. Hi everyone.
Welcome to our vlog.
ಹಾ, welcome to our vlog. ಇವತ್ತು ಏನ್ ಸ್ಪೆಷಲ್ ಮಾಡ್ತಿದೀವಿ ನಮ್ ವ್ಲಾಗ್ ಅಲ್ಲಿ?
ಇವತ್ತು cool drinks find challenge.
ಆ ಕೂಲ್ ಡ್ರಿಂಕ್ಸ್ ಫೈಂಡ್ ಚಾಲೆಂಜ್ ಏನಕ್ ಮಾಡ್ತಿದೀವಿ ಇವಾಗ?
ಫ್ಯಾಮಿಲಿ ಎಲ್ಲ ಒಟ್ಟಾಗಿದ್ದೀವಿ ಅದಕ್ಕೆ.
ಎಲ್ಲರೂ ಖುಷಿಯಾಗಿರೋದಕ್ಕೆ.
ಇವತ್ತು ಒಟ್ಟಿಗೆ ಸೇರೋದಕ್ಕೆ ಏನ್ ಕಾರಣ?
ನಮ್ಮ ಮನೆಯಲ್ಲಿ ಒಂದು ಸೆಲೆಬ್ರೇಷನ್ ಇತ್ತು, ನಮ್ಮ ಮಾವನ್ ಸೊಸೆದು ಶ್ರೀಮಂತ ಇತ್ತು. ಅದೇ ಖುಷಿಲಿ ನಾವಿಲ್ಲಿ ಆ ಹ್ಯಾಪಿನೆಸ್ ನ ಎಂಜಾಯ್ಮೆಂಟ್ ಮಾಡ್ತಾ ಇದ್ದೀವಿ.
ಎಸ್, ಅದು ಎಲ್ಲಾರು ಬಂದಿದ್ರು. ಇವಾಗ ಹಂಗಾಗಿ ನಾವು ಹೆಂಗಿದ್ರು ಸೇರಿದೀವಲ್ಲ, ಸೊ ಎಲ್ಲ ಫ್ಯಾಮಿಲಿ ಎಲ್ಲ ಒಂದು ಎಂಟರ್ಟೈನ್ಮೆಂಟ್ ಇರ್ಲಿ, ಫ್ಯಾಮಿಲಿ ಗೇಮ್ ಇರ್ಲಿ ಅಂತ ಒಂದು ಆಡಿಸ್ತಾ ಇದೀವಿ ಗೇಮ್ ಅಲ್ವಾ?
ಆ ಖುಷಿಗೆ ನಮ್ದು ಖುಷಿ.
ಹೌದು, ನಮ್ದು ಖುಷಿ. ಈಗ ಕೂಲ್ ಡ್ರಿಂಕ್ಸ್ ಐಡೆಂಟಿಫಿಕೇಶನ್ ಗೇಮ್ ಆಡ್ತೀವಿ. ಈಗ ಯಾರ್ ಫಸ್ಟ್ ಆಡ್ತೀರಾ ಗೇಮ್? ಯಾರ್?
ಸೀನಿಯರ್, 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 ಒಂದ್ ಸೀನಿಯರ್, ಒಂದ್ ಜೂನಿಯರ್.
ಅದೇ, ಓಕೆ.
ಫಸ್ಟು ಈಗ ನಾನು ಜೋಡಿಸ್ಕೊತಾ ಇದ್ದೀನಿ. ಈಗ 6 ಕೂಲ್ ಡ್ರಿಂಕ್ಸ್ ತಂದಿದ್ದೀವಿ. ಫಸ್ಟ್ ಮಾಜಾ ಇಡ್ತಾ ಇದ್ದೀನಿ, second pulpy orange, third one Thums Up. ಇವಾಗ ಇಲ್ಲಿ ನಾನು ಯಾವ ರೀತಿ ಜೋಡಿಸಿದ್ದೀನಿ ಇದೇ ರೀತಿ ಜೋಡಿಸ್ತಾ ಇದ್ದೀನಿ ಬಾಕ್ಸ್ ಒಳಗೆ.
ಈಗ 3 ಜನ ಮಕ್ಳಿಗೆ ಬೇಜಾರಾಗುತ್ತೆ. ಸೊ ಯಾರು ಫಸ್ಟ್ ಕಳೆದ್ರೆ ಅದಕ್ಕೋಸ್ಕರ ನಾವು ಯಾರು ಚಿಕ್ಕೋನು ಅವನನ್ನ ಫಸ್ಟ್ ಇಂದ ಮಾಡಿಸ್ತೀವಿ ಅಲ್ವಾ? ಓಕೆ, ಇವಾಗ ಎಲ್ಲಾರ್ಗಿನ ಚಿಕ್ಕೋರು ಕೃತಿಕ್. ಸೊ ಕೃತಿಕ್ ಇಂದ ಇವಾಗ ಗೇಮ್ ಸ್ಟಾರ್ಟ್ ಮಾಡಿಸ್ತೀವಿ. ಬರ್ಕಣದಿಲ್ಲ. ಎಲ್ಲಿಕ್ಕಿದ್ರ ಬುಕ್ ಕೊಡ್ರಿ, ಕೊಡ್ರಿ, ಬುಕ್ ತಗೊಂಬನ್ರಿ ಎಲ್ಲ. ಕಮ್, ಬಟ್ ಅಳ್ಳಾಡ್ಸ್ಬೇಡ್ರಿ. ಹಾ ಕೃತಿಕ್, ಹಾ, ಒಂದ್
ಕೃತಿಕ್, ಕೃತಿಕ್, ಕೃತಿಕ್.
ಫಸ್ಟ್ ಒನ್ ಕುಡಿತ ಮಾಜಾ ಅಂತ. ಫಸ್ಟ್ ಒನ್ ಮಾಜಾ ಅಂತ. ನಾವ್ ಯಾವ್ದು ಯಾವ್ದು ಅಂತ ರಿವೀಲ್ ಮಾಡಲ್ಲ. ಫಸ್ಟ್ ಒನ್ ಮಾಜಾ ಹೇಳ್ದ ಅಂತ ಬರ್ಕೊಳಕ ಕೃತಿಕ್. ಫಸ್ಟ್ ಒನ್ ಮಾಜಾ. ಹಾ, ಸೆಕೆಂಡ್ ಒನ್
ಇದು ಮಾಜಾನೆ.
ಹಾ, ಸೆಕೆಂಡ್ ಒನ್ ಮಾಜಾ ಹೇಳ್ದ. ನೆಕ್ಸ್ಟ್. ಹಾ, ಮೂರನೇದು ಸ್ಪ್ರೈಟು. ಹಾ, ಮೂರನೇ ಸ್ಪ್ರೈಟು. ನಾಲ್ಕನೇದು ಯಾವುದು?
ಜೀರಾ.
ಜೀರಾ. ಆದ್ರಾಗ ಒಂದ್ ತಪ್ಪು ಹೇಳವನೆ. ಓಹೋ.
ನೀವೇನ್ ಹೇಳ್ಬೇಡಿ ಅಲ್ಲಿ.
ಹಾ, ಯಾವ್ದು?
ಯಾವ ಮೆರಿಂಡಾ.
ಓಕೆ, ಮೆರಿಂಡಾ. ಹಾಗಳ ಬೀಳಿಸ್ತಾ. ಹಾ, ಸಿಕ್ಸ್ತ್ ಒನ್.
ಸ್ಪ್ರೈಟ್.
ಹಾ, ಸಿಕ್ಸ್ತ್ ಒನ್ ಸ್ಪ್ರೈಟ್. ನೆಕ್ಸ್ಟ್ ಯಾರು? ನಿಧಾನಕ್ಕೆ ಕೂತ್ಕೊಳ್ರಿ, ನಿಧಾನಕ್ಕೆ
ಮುಂದಕ್ಕೆ ಮುಂದಕ್ಕಾಗೋಯ್ತದು.
ಹಾ ಹಾ.
ಶಾರದಾ.
ಶಾರದಾ, ಶಾರದತ್ಗೆ, ಶಾರದತ್ಗೆ. ಫಸ್ಟ್ ಒನ್ ಬತ್.
ಬರ್ತಾ ಇಲ್ವ?
ಬರ್ತಾ ಇಲ್ಲ, ಬರ್ಕೊಮ್ಮ.
ಬರ್ತಾ ಇಲ್ಲ. ಫಸ್ಟ್ನೇದು ಶಾರದತ್ಗೆದು.
ಏನದು? ಮ್ಯಾಗ.
ಮಾಸ. ನೆಕ್ಸ್ಟ್ ಗೊತ್ತಾಯ್ತಾ ಎರಡನೇದು?
ಇದು ಅದೇ.
ಯಾವುದು?
ಎಳ್ನೀರ.
ಗೊತ್ತದೇನಂತ.
ಇನ್ನೊಂದ್ಸಾರಿ ಹೇಳು.
ಯಾವ್ದು ಬರ್ತೈತ ನಿಮ್ ಅಂಗಡಿಯಾಗ ಅವಲ್ಲ, ಯಾವ್ದೋ ಒಂದ್ ಹೇಳ್ರಿ ಹೆಸರು.
ಯಾವ್ದು ಹೇಳಿ?
Pulpy Pulpy orange.
pulpy orange.
ಹಾ, ಓಕೆ. ಮೂರನೇದು? ಹ್ಮ್.
ಸ್ಪ್ರೈಟ್.
ಸ್ಪ್ರೈಟ್, ಓಕೆ. ಮೂರನೇ ಸ್ಪ್ರೈಟ್. ನಾಲ್ಕನೇದು?
Coca Cola.
ಹಾ, ಐದನೇದು?
ಬಳಸಿರ.
ಏ, ಅದೇ ಅದೇ ಯಾಕೋ ಅಗ್ಲಲ್ಲಕ್ಕೂ ಚಲ್ತೈತೆ. ಇರು ಇರು ಇರು. ಹಾ, ಐದನೇದು ಐದನೇದು ಐದನೇದು. ಅದೇನು ಹೋಗ್ಲಿ, ನಾವೇನಾರು ಎಣ್ಣೆ ಇಕ್ಕಿದೀವ. ಅದೇ ಯಾರ ಎಣ್ಣೆ ಕುಡ್ದು ಹಿಂಗ ಅಂತಾರಲ್ಲ, ಹಂಗಾಗೈತ್ ಕತೆ. ನೆಕ್ಸ್ಟ್ ಹೇಳ್ತೀನಿ ಯಾವ್ದು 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 ಅಂತ.
ಬಗ್ಬಿಟ್ಟು.
Next first one.
ಸ್ವಲ್ಪ ಹೇಳ್ಕೊಳ್ರಿ, ಇರೋದೆಲ್ಲ ಆಗೋದು.
Maaza. Okay, second one. First one Maaza Virat. Second one, second one.
ಏ, ನೋಡ್ಬಾರ್ದು.
ನೋಡ್ಕೊಡ್ದು.
ಕಣ್ ಕಟ್ಟಿ ಇದು ಯಾವ ಬಾಟ್ಲಿಗೆ ಯಾವ್ದೈತಿ ಅಂತ ಕೇಳಿ.
ಹೇಳು ಹೇಳು. ಪಲ್ಪಿ ಆರೆಂಜಾ? ಹಾ, ಮೂರನೇದು?
ನೋಡ್ಬಾರ್ದು.
ಹಾ, ನೆಕ್ಸ್ಟ್.
ಅದು ಮೌಂಟೇನ್ ಡ್ಯೂ.
ಮೌಂಟೇನ್ ಡ್ಯೂ ಅಂತೆ. ಹಾ, ಎಲ್ಲಾರು ಚೆನ್ನಾಗಿ ಹೇಳೋರು, ಯಾರು ಹೇಳ್ತಾರೆ ನೋಡೋಣ. ಹಾ.
ಜೀರಾ.
ಓಕೆ.
ಆಗ ಇವನು ಬಳಸ್ತಾನಮ್ಮ ಅವನು.
ಹಾ, ಯಾವ್ದಾ?
ಚೆನ್ನಾಗಿ.
ಬಾರ ಬಿಡ್ಬೇಡ.
ಫಿಫ್ತ್ ಒನ್ ಒಳ್ಳಸ್ಬೇಡ.
ಇದು ಆಗ್ತಾ ಇಲ್ಲ.
Okay, sixth one, sixth one.
ಆಗುತ್ತೆ ಸಾಯ್ತಕ್ಕೆ, ಕುಡಿಯಕ್ಕೆ ಆಗಲ್ಲ ಇದು.
ನಾನ್ ಕುಡಿಯಲ್ಲಪ್ಪ.
ಸಿಕ್ಸ್ತ್ ಒನ್ ಲಾಸ್ಟ್ನಾಗೆ ಅಲ್ಲೇ ಕೊಟ್ಬಿಡೋಣ, ಲಾಸ್ಟ್ ಅಲ್ಲಿ ಮಾಡ್ಸೋಣ ನಿಮ್ಗೆ.
ಮಾಡಿಸು ಸಾಕು.
ಹಾ.
ಅಲ್ಲ, Coca Cola, Coca Cola.
Coca ಕೋಲಾನಾ? ಹ್ಞೂ ಸರಿ. ನೆಕ್ಸ್ಟ್ ಫಸ್ಟ್ ಸತೀಶ್ ಅಣ್ಣ.
ಮಾಜಾ.
ಹಾ, ಫಸ್ಟ್ನೇದು ಮಾಜ, ಎರಡನೇದು ಏನೋ ವಿನ್ನರ್ ಇವಣ್ಣನ ಯಾಗಂಗೈತಪ್ಪ.
ಅಂದೆ.
ಹಾ, ಓ.
Coca-Cola.
ಓ, ಕೊಕ್ಕೋ ಕೋಲಾಗ ಹಂಗಾಗುತ್ತಾ? ಹಾ.
ಹಾ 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 ಬಿಂದು ಜೀರಾ.
ಹಾ, ನೆಕ್ಸ್ಟ್.
ಏನಪ್ಪ ಸೈಡ್ಗೆ ಹೋಗೈತೆ ಇದು? ಸರಳಕ್ಕಮ್ಮ.
ಒನ್.
ಬತ್ತಲೇ ಇಲ್ಲ.
ಬತ್ತ ಒಂಚೂರು ತಳಕ್ ಹಾಕ್ರಿ.
ಸ್ಪ್ರೈಟ್.
ಹಾ, ಸಿಕ್ಸ್ತ್ ಒನ್.
ಇದು.
ಹಾ, ಯಾವುದು?
ಪೆಪ್ಸಿ.
ಓಹೋ, ಬಿಡು ಬಿಡು ಹಂಗಾದ್ರೆ. ನೆಕ್ಸ್ಟ್ ಇವಾಗ ಫಸ್ಟ್ ಒನ್ ಅಜ್ಜಿ ಕೊಡ್ತಾ ಇದೀವಿ.
ಅಜ್ಜಿ, you can do it.
ಅಜ್ಜಿ ಏನ್ ಹೇಳ್ತೈತ? ಅಜ್ಜಿ ಯಾವ್ಯಾವ ಟೇಸ್ಟ್ ಮಾಡೈತ ಗೊತ್ತಿಲ್ಲ. ಹಾ.
ಅಮ್ಮ.
ಅಜ್ಜಿ, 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 ಅಜ್ಜಿ.
ಜೀರಿಗೆದು.
ಓ, ಎಲ್ಲ ಚಪ್ಪಾಳೆ ಹೊಡೀರಿ ನೀವೆಲ್ಲ, ಇಷ್ಟು ಕುಡಿದ್ರು ವೇಸ್ಟ್. ಹಾ, ಫಸ್ಟ್ನೇ ಜೀರಿಗೆದು ಜೀರಾ ಅಂತೆ. ಹಾ, ನೆಕ್ಸ್ಟ್ ಬರ್ಕೊಳಕ. ಹಾ, ಫಸ್ಟ್ನೇ ಜೀರಿಗೆದು ಬರ್ಕೊಳಕ.
ಜೀರಾ, ಜೀರಾ.
ಸೆಕೆಂಡ್ ಒನ್ ಇದನ್ನ ನೋಡೋಣ. ಅಜ್ಜಿ ಹೇಳ್ತೈತ.
ಫೇವರೇಟ್.
ಸುಮ್ನಿರ. ಹಾ.
ಮಾಜಾ.
ಕರೆಕ್ಟ್.
ನೆಕ್ಸ್ಟ್ ಕೊಡ.
ತಗೊಳ್ರಿ.
ಹಾ, ಇದೆಲ್ಲ ಡೌಟ್ ಅನ್ಸ್ತೈತೆ, ನೋಡೋಣ.
ಅದಕ್ಕೆ ಹೇಳಿ.
ಹಾ. ಯಾವ್ದು ಹೇಳ್ತೈತೆ ನೋಡೋಣ.
ಇದು ಹೆಸರು ಹೇಳಕ್ಕೆ ಬರಲ್ಲ, ಒಂಥರ ಹಸಿರು ಬಾಟ್ಲಾಗ ಇರ್ತೈತಲ್ಲ ಅದೇ.
ಅದಲ್ಲ.
ಹಸಿರು ಬಾಟ್ಲ್ ಅಂತ ಇದು.
ಹಾ.
ಹಾ, ಹಸಿರು ಬಾಟ್ಲ್.
ಹಸಿರು ಬಾಟ್ಲು.
ನೆಕ್ಸ್ಟ್ ಹಸಿರು ಬಾಟ್ಲ್ ಅಂದ್ರೆ ಸ್ಪ್ರೈಟ್ ಅಂತ. ಸ್ಪ್ರೈಟ್ ಬರ್ಕೊಳಕ. ಹಾ, ನೆಕ್ಸ್ಟ್ ಸ್ಪ್ರೈಟ್ ಅಂತದು. ಹಾ ಹಾ.
ಇದ್ರ ಹೆಸರು ಹೇಳಕ್ಕೆ ಬಾಯಾಗೈತೆ, ಅದು ಹೇಳಕ್ ಗೊತ್ತಾಗಲ್ಲ.
ಬಾಯಾಗೈತೆ.
ಇದೇನ್ ಹೆಸರು?
ಇನ್ನೊಂದ್ಸರಿ ಹೇಳಿ, ಗೊತ್ತಾಗ್ತದೆ.
ಅದೇ ಇದು ಒಂಥರ ಒಂಥರ ಹಸಿರು ಬಾಟ್ಲಾಗ ಇಷ್ಟು ಉದ್ದ ಇರಲ್ವೇ?
ಎಲ್ಲ.
ಕರೆಕ್ಟ್.
ಹಾ.
ಅದೇ ಇದು.
ಹಾ, ಅದೇ ಸ್ಪ್ರೈಟ್ ಬರ್ಕೊಳಮ್ಮ.
ಇದು ಸ್ಪ್ರೈಟ್.
ಅಜ್ಜಿ ಸೂಪರ್.
ಕರೆಕ್ಟ್ ಆಗಿ ಮೂರ್ ಹೇಳಿದ್ದಂಗೆ ಇದೆಲ್ಲ ಕರೆಕ್ಟ್ ಬರ್.
ಆಗೋಯ್ತಾ?
ಓ, ಇನ್ನ ಐತೆ. ನೆಕ್ಸ್ಟ್.
ಇನ್ನ ಇನ್ನೊಂದೈತೇನೋ ಅಷ್ಟೇ.
ಹೆಸರು ಹೇಳಿಲ್ಲ ಅಂದ್ರೆ ಇಂಥ ಜ್ಯೂಸು ಅಂತ ಹೇಳಿದ್ರು ನಡೀತೈತೆ ಅಜ್ಜಿ.
ನಡೀತದೆ, ನಡೀತದೆ.
ಹಾ ಹ್ಮ್.
ಆರೆಂಜ್ ಜ್ಯೂಸ್ ಇದ್ದಂಗೆ ಐತೆ.
ಹ್ಮ್.
ಹಾ.
ಬರ್ಕೊಳಕ ಇದೆ ಐತೆ ಆರೆಂಜ್. ಓಕೆ.
Okay, pass, pass, pass.
ಇನ್ನೇನ pulpy Orange.
pass. Pass, pass.
Next ಅಜ್ಜಿನ ಗೆಲ್ಲಂಗೈತೆ ನೋಡ್ದೆ. ಯಾವ ಮೊಮ್ಮಕ್ಳು ಸುಮ್ಮನೆ. ನೆಕ್ಸ್ಟ್.
ಇದು ಯಾತ ಒಂಥರ ಐತಿಲ್ಲಪ್ಪ.
ಇನ್ನೊಂದ್ಸರಿ ಹೇಳಿ.
ಹೆಸರು ಹೇಳಕ್ ಬರಲ್ವಲ್ಲ.
ನೀನು ಕಲರ್ ಹೇಳಿದ್ರೆ ನಡೀತದೆ.
ರೇಷನ್ ಅಂಗಡಿಗೆ ಇದೇ ಇಕ್ಕೋದು. ರೇಷನ್ ಅಂಗಡಿಗೆ ಇದೇ ಇಕ್ತೀವಿ.
ಇನ್ನೊಂದ್ಸರಿ ಹೇಳಿ ಬೇಕಾದ್ರೆ ಕಲರ್.
ಬೇಡಪ್ಪ, ಸಾಕು.
ರೇಷನ್ ಅಂಗಡಿಗೆ ಇದೇ ಇಕ್ತೀವಿ.
ಇದು ಹೇಳಕ್ ಬರ್ತಾ ಇಲ್ಲ.
ರೇಷನ್ ಅಂಗಡಿಗೆ ಇದೇ ಇಕ್ತೀವಿ.
ಯಾವ ಕಲರ್ ಐತೆ ಅಂತ ಹೇಳ್ರಿ ಹೋಗ್ಲಿ.
ಹಾ?
ಯಾವ ಕಲರ್ ಇರ್ತೈತೆ ಅಂತ.
ಇದಾ?
ಹಾ.
ಒಂಥರ ಕಾಫಿ ಕಲರ್ ಐತಿ.
ಹೇಳ್ತು ಬರ್ಕೊಳ್ರಿ. ಥಮ್ಸ್ ಅಪ್ ಅದೆಲ್ಲ ನೀವು ಸುಮ್ಮನೆ.
ಅದೇ ಅದ್ ಹೇಳಕ್ ಬರ್ಲಿಲ್ಲ.
ಥಮ್ಸ್ ಅಪ್ ನೋಡು ಅಜ್ಜಿ, ಥಮ್ಸ್ ಅಪ್.
ಹೆಬ್ಬೆಟ್ಟು.
ನೆಕ್ಸ್ಟ್.
ಅಷ್ಟೇ ಆಗೋಗವೆ.
ಆರು ಆಗೋದ್ವೇನು? ಓ, ವಿನ್ನರ್ ಯಾರು ಅನ್ಕೊಂಡಿದ್ಯಾ? ಫಸ್ಟ್ ಒನ್ ಇವಾಗ ನೆಕ್ಸ್ಟ್ ಕಂಟೆಸ್ಟೆಂಟ್ ಭುವನ್ ಫಸ್ಟ್ ಮಾಜಾ ಹೇಳೋನೆ. ಓಕೆ, ನೆಕ್ಸ್ಟ್ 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 ಬೇಗ ಹೇಳ್ಬೇಕು. ಓಕೆ, ಮೂರನೇದು ಅಲ್ಲ. ಓಕೆ, ಪೆಪ್ಸಿ. ಅವ್ರಿಗೆ ಏನಾಗ್ಬಿಟ್ಟೈತೆ ಗೊತ್ತಾ? ನಾವು ಕರೆಕ್ಟಾಗಿ ಹೇಳಿದೀವ, ಕರೆಕ್ಟಾಗಿ ಹೇಳಿದೀವ ಇಲ್ವಾ ಅಂತ ವಾಸ್ ಎಲ್ಲ ಸೈಲೆಂಟ್ ಆಗ್ಬಿಟ್ಟವ್ರೆ.
ಸ್ಪ್ರೈಟು.
Okay, next.
Coke.
Coke ಅಂತೆ. ಹಾ.
ಈ ಕಡೆ.
ಮಾಜಾ ಕರೆಕ್ಟಾಗಿ ಹೇಳ್ತು.
ನಾವ್ ಇವಾಗ ವಿಡಿಯೋ ಮಾಡಿದೀವಲ್ಲ, ಅದೇನ್ ಮೋಸ ಆಗಿಲ್ಲ.
ಹಾ, ಮಾಜಾ ಕರೆಕ್ಟಾಗಿ ಹೇಳ್ತು, ಜೀರಾ ಕರೆಕ್ಟಾಗಿ ಹೇಳ್ತು. ಎಲ್ಲಿ?
ಎಲ್ಲ ಬರ್ದಿದ್ದೀನಿ ನೋಡು, ಹುಡುಗರು ಹೇಳಿರೋದು ಅದು ಎಲ್ಲ.
ಬಿಂದು ಜೀರಾ ಕರೆಕ್ಟ್, ಮಾಜಾ ಕರೆಕ್ಟ್.
ವಿನ್ನರ್ is ಅಜ್ಜಿ.
ಸ್ಪ್ರೈಟ್, ಒಂದು ಸ್ಪ್ರೈಟ್ ಕರೆಕ್ಟ್.
ಸಿಕ್ಬೇಕಾಗಿತ್ತು.
ಮತ್ತೆ ಒಂದು ಆರೆಂಜ್, ಒಂದ್ ಥಮ್ಸ್ ಅಪ್. ಒಂದೇ ತಪ್ಪು ಹೇಳಿರೋದು ಹಂಗಾದ್ರೆ.
ಯಾವ್ದು?
ಹಂಗ್ ವಿನ್ನರ್ ಯಾ ಇವ್ರದೆಲ್ಲ ಬಿಡು, ಇವ್ರದೆಲ್ಲ ಎಲ್ಲಾರು ತಪ್ಪೆ.
ನೋಡು.
ಫಸ್ಟ್ನೇದ್ ಮಾಜಾ, ಭುವನ್ ಫಸ್ಟ್ನೇದ್ ಮಾಜಾ ಕರೆಕ್ಟ್. ಎರಡನೇದ್ ಯಾವ್ದು ಇಕ್ಕಿದ್ವಿ ವಿಡಿಯೋ?
ಪಲ್ಪಿ ಪಲ್ಪಿ.
ಜಾಣ ನೀನು, ಜಾಣ ಜಾಣ.
ನಾವೆಲ್ಲ ಇಲ್ಲಿ ಯಾರ್ ವಿನ್ನರ್ ಅಂತ ತಲೆ ಕೆಡ್ಸ್ಕೊಂತಿದ್ವಿ. ವಿರಾಟ್ ಕೃತಿಕ್ ನಿಧಾನ ಜ್ಯೂಸ್ ಕುಡ್ದಾಕ್ತಾವ್ನೆ.
ಅದನ್ನೇ ನಾನು ಹಸ್ರು ಬಾಟ್ಲು ಅಂದಿದ್ದು. ಅದನ್ನೇ ನಾನು ಹಸಿರು ಬಾಟ್ಲು ಅಂದಿದ್ದು.
ಚಾನ್ಸ್.
ಓಕೆ, ಇವಾಗ ಅಜ್ಜಿ ಒಂದೇ ತಪ್ಪು ಹೇಳಿರೋದು, ಇನ್ನೆಲ್ಲ ಕರೆಕ್ಟ್ ಆಗಿ ಹೇಳೈತೆ.
ಅಜ್ಜಿನೇ ವಿನ್.
ಹೇಳ್ಬೇಕು ಅಂದ್ರೆ. ಹಾ, ಇವಾಗ ಅಜ್ಜಿದ್ ಆಗೈತೆ. ಅಜ್ಜಿ ಐದು ಕರೆಕ್ಟ್ ಆಗಿ ಹೇಳೈತೆ. ಭುವನ್ ಫಸ್ಟ್ನೇದ್ ಮಾಜಾ ಹೇಳವನೆ. ಓಕೆನಾ? ನಾನ್ ದೂರಿಂದನೇ ಮಾಡ್ದೆ, ಹೇಳ್ತೀನಿ.
ಏನು ಎರಡು?
ಎರಡನೇದು ಫ್ಯಾಂಟಾ ಹೇಳಿದ್ಯಾ, ಎರಡನೇದು ರಾಂಗು. ಎರಡನೇದು ಪಲ್ಪಿ ಆರೆಂಜ್ ಇತ್ತು. ಮೂರನೇದು ಪೆಪ್ಸಿ, ಮೂರನೇದು ರಾಂಗ್ ಭುವನ್. ನಾಲ್ಕನೇದು ಜೀರಾ ಕರೆಕ್ಟ್. ಐದನೇದು ಸ್ಪ್ರೈಟ್.
ಸಾಕು ನಂಗೆ.
ಸ್ಪ್ರೈಟ್ ಕರೆಕ್ಟು. ಆರನೇದು ಕೊಕಾ ಕೋಲಾ ಕರೆಕ್ಟು. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಮಾರ್ಕ್ಸ್ ಭುವನ್. ಓಕೆ, ವಿನ್ನರ್ ಅನೌನ್ಸ್ ಮಾಡೋ ಟೈಮು. ಫಸ್ಟ್ ವಿನ್ ಆಗಿದ್ ಯಾರು ಗೊತ್ತಾ?
ಅಜ್ಜಿ. ಅಜ್ಜಿಗೆ ಈ ಶಾಲ್ ಹೊದಿಸ್ತಾ ಇದೆ.
ವಿರಾಟ್, ಅಜ್ಜಿ ಎರಡು.
ಅಜ್ಜಿಗೆ ಈ ಶಾಲನ್ನ ಹೊದಿಸ್ತಾ ಇದೀವಿ.
ಅಲ್ಲ, ವಿರಾಟು ಅಜ್ಜಿ, ಸೊ ಇದು ಐದು ಹೇಳೋರು ಇಬ್ರುನು.
ಕಿರೀಟ
ಹಾ.
ವಿರಾಟು ಅಜ್ಜಿ, ವಿರಾಟು ಅಜ್ಜಿ ಮೊಮ್ಮಗ ಇಬ್ರು.
ಇವ್ರು ಅಜ್ಜಿ ವಿರಾಟ್ ಇಬ್ರು ಮೊಮ್ಮಗ ಇವ್ರು.
ಅಜ್ಜಿ ಮೊಮ್ಮಗ ಇಬ್ರು first place.
Place.
Second place Bhuvan.
Bhuvan.
Second place Bhuvan. ನಾಲ್ಕು ಕರೆಕ್ಟ್ ಆಗಿ ಹೇಳ ಭುವನ್. ಫಸ್ಟ್ ಪ್ರೈಸ್ ವಿರಾಟು ಅಜ್ಜಿ, ಎರಡನೇದು ಭುವನ್, ಮೂರನೇ ಪ್ಲೇಸು
ಶಾರದಾ.
ಹಾ, ಮೂರು. ನಾಲ್ಕನೇ ಪ್ಲೇಸ್ ಕೃತಿಕ್.
ಅಮೃತ ಅಮೃತ.
ನಾಲ್ಕನೇ ಪ್ಲೇಸ್ ಕೃತಿಕ್.
ಐಡೆಂಟಿಫೈ ಮಾಡ್ತೀನಿ.
ಐಡೆಂಟಿಫೈ ಹೇಳಿ ಮೂರ್ ಜನನು ನನಗ್ ಗೊತ್ತು, ನನಗ್ ಗೊತ್ತು ಅಂತ ಅಂದೆ.
ಅಜ್ಜಿ ವಿನ್ ಆಗಿದ್ದು.
ಆಯ್ತು, ಎಲ್ಲರೂ ಬಾಯ್ ಮಾಡಿ, ಲೈಕ್ ಸಬ್ಸ್ಕ್ರೈಬ್ ಮಾಡಿ.
ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದೀವಿ.
ಲೈಕ್ ಮಾಡಿ,
ಇವತ್ತಿನ ವ್ಲಾಗ್ ಮುಗಿಸ್ತಾ ಇದೀವಿ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆದ್ರೆ ಫ್ಯಾಮಿಲಿ ಜೊತೆ ಫನ್ ಗೇಮ್ ಆಡೋಣ ಅಂತ ಈ ಒಂದು ಗೇಮ್ ಆಡಿದ್ದು. ಈ ವಿಡಿಯೋ ನಿಮ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹೀರೋ ಸೈಡ್ ಬಿಡ್ರೆ ಹೀರೋ. ಬಾಯ್ ಬಾಯ್.